ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳ ಕೇಸ್ ದಿನದಿಂದ ದಿನಕ್ಕೆ ರೋಚಕ ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಹೆಣಗಳನ್ನು ಹೂತಿದ್ದೀನಿ ಅನ್ನುವ ಒಂದು ಹೇಳಿಕೆಯಿಂದ ಶುರುವಾದಂತಹ ಸದ್ದು SIT ತನಿಖೆವರೆಗೂ ಬಂದು ನಿಂತಿದೆ. ಸಾರ್ವಜನಿಕವಾಗಿ ಈ ಒಂದು ಕೇಸ್ ಬಗ್ಗೆ ಮುಂದೆ ಏನಾಗುತ್ತೆ ಅನ್ನುವ ಸಾಕಷ್ಟು ಗೊಂದಲ ಮೂಡಿಸಿದೆ. ಈ ಒಂದು ಕೇಸ್ನಲ್ಲಿ ಹಲವು ಅನುಮಾನಗಳು ಕಾಡೋದಕ್ಕೆ ಶುರುವಾಗಿದೆ. ಕೇಸ್ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅದಕ್ಕೆ ಕಾರಣ ಹತ್ತು ಹಲವು. ನೂರಾರು ಹೆಣಗಳನ್ನ ತಾನೇ ಹೂತಿದ್ದೀನಿ ಅಂತ ಹೇಳ್ತಾನೆ, ಆದರೆ ಆತ ಅರೆಸ್ಟ್ ಆಗೋದಿಲ್ಲ. ಇದಾದ ನಂತರದಲ್ಲಿ ದೂರು ದಾಖಲಾದರೂ ಪ್ರಾಥಮಿಕ ತನಿಖೆಯೂ ಆಗೋದಿಲ್ಲ, ಸ್ಥಳ ಮಹಜರು ಕೂಡ ಆಗೋದಿಲ್ಲ. ದೇಶದೆಲ್ಲೆಡೆ ಧರ್ಮಸ್ಥಳ ಕೇಸ್ ಸಂಚಲನ ಮೂಡಿಸಿದ ನಂತರದಲ್ಲಿ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ತನಿಖೆಗೆ ಸರ್ಕಾರ ಆದೇಶ ಮಾಡ್ತು. ಈಗ ಈ ಒಂದು SIT ತನಿಖೆಗೆ ಪರ ವಿರೋಧಗಳು ಕೇಳಿ ಬರ್ತಾ ಇದೆ. ಈ ಎಲ್ಲ ಚರ್ಚೆಯ ಬೆನ್ನಲ್ಲೇ ಮತ್ತಷ್ಟು ಸ್ಫೋಟಕ ಬೆಳವಣಿಗೆಗಳಾಗಿವೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಅನಾಮಧೇಯ ವ್ಯಕ್ತಿ ಮುಂದೆ ಬಂದು ಸಾಕಷ್ಟು ದಿನಗಳಾಯಿತು. ಈಗ SIT ರಚನೆಯಾದ ನಂತರದಲ್ಲಿ ಈ ಕೇಸ್ನಲ್ಲಿ ಒಂದಲ್ಲ ಎರಡೆರಡು ಸ್ಫೋಟಕ ಬೆಳವಣಿಗೆಗಳಾಗಿವೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಮೊನ್ನೆಯಷ್ಟೇ ಅನನ್ಯ ಭಟ್ ಅನ್ನುವ ಯುವತಿ 2003ರಲ್ಲಿ ಕಾಣೆಯಾಗಿದ್ದಾಳೆ ಅಂತ ಆಕೆಯ ತಾಯಿ ಸುಜಾತ ಭಟ್ ಅವರು ಒಂದು ದೂರನ್ನು ಕೊಟ್ಟಿದ್ರಲ್ವಾ. ಇದೀಗ ಅದೇ ಮಾದರಿಯಲ್ಲಿ ಈ ಹಿಂದೆ ಒಂದು ಹತ್ಯೆ ಆಗಿದೆ ಅಂತ ಇದೇ ಧರ್ಮಸ್ಥಳದ ವ್ಯಕ್ತಿಯೊಬ್ಬರು ಕೇರಳದಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಮತ್ತೊಂದು ಕಡೆ ಸಿನಿಮೀಯ ಮಾದರಿಯಲ್ಲಿ ಸ್ಫೋಟಕ ವಿಚಾರವನ್ನು ಅವರು ಬಿಚ್ಚಿಟ್ಟಿದ್ದಾನೆ. ಆತ ಹೇಳಿದಂತಹ ಸ್ಟೋರಿ ಕೇಳಿದ್ರೆ ಬೆಚ್ಚಿ ಬೀಳೋದಂತೂ ಖಂಡಿತ. ಮಧ್ಯರಾತ್ರಿ ನಡೆದಂತಹ ಭಯಾನಕ ಘಟನೆಯನ್ನ ಆತ ವಿವರಿಸಿದ್ದಾನೆ. ಆ ವಿವರದಲ್ಲಿ ಇದೇ ಧರ್ಮಸ್ಥಳದ ಸಮೀಪದಲ್ಲಿ ರಸ್ತೆಯಲ್ಲಿ ಓರ್ವ ಯುವತಿ ನಗ್ನಳಾಗಿ ಓಡಿ ಬರ್ತಾ ಇದ್ಲು, ಆಕೆಯನ್ನು ಹಿಂಬಾಲಿಸಿಕೊಂಡು ಬರ್ತಾ ಇದ್ರು. ಆತ ಹೇಳಿರುವ ಒಂದೊಂದೇ ಮಾತನ್ನ ಕೇಳಿದ್ರೆ ನೀವು ಖಂಡಿತವಾಗ್ಲೂ ದಂಗಾಗ್ತೀರಾ. ಅಂತಹದೊಂದು ಭಯಾನಕ ಸ್ಟೋರಿಯನ್ನ ಹೇಳೋದಕ್ಕೆ ಆತ ಮುಂದೆ ಬಂದಿರುವಂಥದ್ದು. ಆ ವ್ಯಕ್ತಿ ಧರ್ಮಸ್ಥಳ ಕೇಸ್ಗೆ ಒಂದು ಸ್ಫೋಟಕ ತಿರುವನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ಏನದು ಆ ವ್ಯಕ್ತಿ ಹೇಳಿರುವ ಭಯಾನಕ ಸ್ಟೋರಿ? ಮಧ್ಯರಾತ್ರಿಯಲ್ಲಿ ಅಷ್ಟಕ್ಕೂ ನಡೆದಿದ್ದೇನು? ಯುವತಿಯನ್ನ ಹಿಂಬಾಲಿಸಿಕೊಂಡು ಬಂದಿದ್ಯಾರು? ಕೇರಳದಲ್ಲಿ ದೂರು ದಾಖಲಿಸಿದ ಆ ವ್ಯಕ್ತಿ ಯಾರು? ಏನದು ಮತ್ತೊಂದು ಹತ್ಯೆಯ ಸ್ಟೋರಿ? ಏನೆಲ್ಲ ಹೊಸ ಬೆಳವಣಿಗೆ ಆಗಿದೆ ಈ ಧರ್ಮಸ್ಥಳ ಕೇಸ್ನಲ್ಲಿ? ಆ ಬಗ್ಗೆ ವರದಿ ಇದೆ, ನೋಡೋಣ. ವೀಕ್ಷಕರೇ, ಧರ್ಮಸ್ಥಳ ಕೇಸ್ ಈಗ ಚಿತ್ರ ವಿಚಿತ್ರ, ಹಲವು ಸ್ಫೋಟಕ ಬೆಳವಣಿಗೆಗಳಾಗಿದೆ. ಮತ್ತೊಂದು ಕಡೆ ಹಲವು ಅನುಮಾನಗಳು ಸಹ ಮೂಡ್ತಾ ಇದೆ. ಒಬ್ಬೊಬ್ಬರಾಗಿ ಒಂದೊಂದು ವಿಚಾರವನ್ನ ಮಾಧ್ಯಮಗಳ ಮುಂದೆ ಇಡ್ತಿದ್ದಾರೆ. SIT ತನಿಖೆಯ ಬೆನ್ನಲ್ಲೇ ಕೇರಳದಲ್ಲಿ ಒಂದು ದೂರು ದಾಖಲಾಗಿದೆ. ಜಾಗದ ವಿವಾದದ ಹಿನ್ನೆಲೆಯಲ್ಲಿ ತನ್ನ ತಂದೆಯನ್ನ ವಾಹನ ಅಪಘಾತದ ಮೂಲಕವಾಗಿ ಕೊಲೆ ಮಾಡಲಾಗಿದೆ ಅಂತ ಆರೋಪಿಸಿ ಈ ಹಿಂದೆ ಧರ್ಮಸ್ಥಳ ಹಾಗೂ ಬೆಳ್ತಂಗಡಿ ತಾಲೂಕಿನ ಇತರ ಕಡೆಗಳಲ್ಲಿ ವಾಸವಾಗಿದ್ದಂತಹ, ಈಗ ಕೇರಳದಲ್ಲಿ ವಾಸವಾಗಿರುವಂತಹ ಅನೀಶ್ ಜೋಯಿ ಅನ್ನೋರು ಕೇರಳದ ತಳಿಂಪರಂಬ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಇದೀಗ ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸ್ವೀಕರಿಸಲಾಗಿದೆ. ಪೊಲೀಸರು ಇದರ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಅವರು ಏನಂತ ದೂರು ಕೊಟ್ಟಿದ್ದಾರೆ? ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅನೀಶ್ ಅವರ ತಂದೆ ಜೋಯ್ ಅವರು 2018ರ ಏಪ್ರಿಲ್ 5ರಂದು ಮೂಡುಬಿದ್ರೆಯ ಬೆಳವಾಯಿ ಸಮೀಪ ಬೈಕ್ನಲ್ಲಿ ಹೋಗ್ತಿದ್ದಂತಹ ವೇಳೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಮೃತಪಟ್ಟಿದ್ರು. ಆದರೆ ಈ ಬಗ್ಗೆ ಮೂಡುಬಿದ್ರೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು ಪೊಲೀಸರು ಯಾವುದೇ ರೀತಿಯ ತನಿಖೆಯನ್ನ ನಡೆಸಿರಲಿಲ್ಲ. ಅಪಘಾತ ನಡೆಸಿದ ವಾಹನವನ್ನ ಪತ್ತೆ ಹಚ್ಚುವ ಕಾರ್ಯಕ್ಕೂ ಮುಂದಾಗಿಲ್ಲ.
ಈಗ ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳು ಇದ್ದಾರೆ ಅಂತ ಹೇಳಿ ಪೊಲೀಸರು ವಾಪಸ್ ಕಳುಹಿಸಿದ್ರು ಅನ್ನೋ ಕಾರಣವನ್ನು ಕೊಟ್ಟು ಅನೀಶ್ ನೀಡಿರುವ ದೂರಿನಲ್ಲಿ ಆರೋಪಿಸಲಾಗಿದೆ. ಇದಕ್ಕೂ ಧರ್ಮಸ್ಥಳ ಕೇಸ್ಗೂ ಏನ್ ಸಂಬಂಧ? ಧರ್ಮಸ್ಥಳ ಗ್ರಾಮದಲ್ಲಿ ತನ್ನ ತಂದೆ ಹೆಸರಲ್ಲಿ ಜಾಗ ಇತ್ತು, ಆ ಜಮೀನನ್ನು ಕಬಳಿಸೋದಕ್ಕೆ ಪ್ರಯತ್ನ ನಡೆದಿತ್ತು. ಈ ಕುರಿತಾಗಿ ತಂದೆಗೆ ನಿರಂತರ ಬೆದರಿಕೆ ಕರೆಗಳು ಬರ್ತಿತ್ತು ಅಂತ ದೂರಿನಲ್ಲಿ ಆರೋಪಿಸಿದ್ದಾರೆ. ತಮ್ಮ ಕುಟುಂಬಕ್ಕೆ ಸೇರಿದ ಸುಮಾರು 20 ಎಕರೆ ಜಾಗ ಧರ್ಮಸ್ಥಳ ಗ್ರಾಮದಲ್ಲಿರೋದಾಗಿ ದೂರಿನಲ್ಲಿ ಹೇಳಲಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರುವ ಹಲವಾರು ಹತ್ಯೆಗಳ ಬಗ್ಗೆ ಇದೀಗ ಏನು ಮಾಹಿತಿಗಳು ಹೊರಬರ್ತಾ ಇದೆ, ಅದರ ಹಿನ್ನೆಲೆಯಲ್ಲಿ ತನ್ನ ತಂದೆಯ ಅಸಹಜ ಸಾವಿನ ಬಗ್ಗೆಯೂ ತನಿಖೆ ನಡಿಬೇಕು, ತನಗೂ ಜೀವ ಭಯ ಇದೆ, ರಕ್ಷಣೆ ಕೊಡಬೇಕು ಅಂತ ದೂರಿನಲ್ಲಿ ಕೇಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ನೂರಾರು ಹೆಣಗಳನ್ನು ಹೂತಿದ್ದೀನಿ ಅಂತ ಏನು ವ್ಯಕ್ತಿ ಮುಂದೆ ಬಂದಿದ್ದಾನಲ್ಲ, ಆತ ದೂರು ಕೊಟ್ಟ ನಂತರದಲ್ಲಿ ಅಸಹಜ ಸಾವುಗಳ ಬಗ್ಗೆ ಹಾಗೆ ಕಾಣೆಯಾದಂಥವರ ಬಗ್ಗೆ ದೂರು ಕೊಡೋದಕ್ಕೆ ಒಬ್ಬೊಬ್ಬರಾಗಿ ಮುಂದೆ ಬರ್ತಾ ಇದ್ದಾರೆ. ಅನನ್ಯ ಭಟ್ ಕಾಣೆಯಾಗಿದ್ದಾರೆ ಅಂತ ಆಕೆಯ ತಾಯಿ ಏನೀಗ ದೂರು ಕೊಟ್ಟಿದ್ದಾರೆ, ಅದು ಕೂಡ ಇದೇ ರೀತಿಯಾಗಿ ದೂರು ಕೊಟ್ಟಿರುವಂಥದ್ದು. ಅವರು ಸಹ ಈ ಘಟನೆಯ ಬಗ್ಗೆ, ಅಂದರೆ ಧರ್ಮಸ್ಥಳ ಕೇಸ್ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ತನ್ನ ಮಗಳು ಕೂಡ ಇದೇ ರೀತಿಯಾಗಿ ಕಾಣೆಯಾಗಿರಬಹುದು, ಹತ್ಯೆ ಆಗಿರಬಹುದು ಅನ್ನೋದನ್ನ ಅನುಮಾನದ ಮೇಲೆ ಅವರು ದೂರು ಕೊಟ್ಟಿರುವಂಥದ್ದು. ವೀಕ್ಷಕರೇ, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಮತ್ತೋರ್ವ ವ್ಯಕ್ತಿ ಮುಂದೆ ಬಂದು ಇದ್ದಕ್ಕಿದ್ದಂತೆ ಒಂದು ಭಯಾನಕ ಸ್ಟೋರಿಯನ್ನು ವಿವರಿಸಿದ್ದಾನೆ. ಅದು ಸಿನಿಮಾದಲ್ಲಿ ಬರುವಂತಹ ಭಯಾನಕ ಘಟನೆಗಳ ಸ್ಟೋರಿಯನ್ನು ಮೀರಿಸುವಂತಿದೆ, ಬೆಚ್ಚಿ ಬೀಳಿಸುವಂತಿದೆ. ವೀಕ್ಷಕರೇ, ಅದು ಟಿಪ್ಪರ್ ಡ್ರೈವರ್ ಹೇಳಿದಂತಹ ಭಯಾನಕ ಸ್ಟೋರಿ. ರಸ್ತೆಯಲ್ಲಿ ಮಧ್ಯರಾತ್ರಿ ನಗ್ನವಾಗಿ ಓಡಿದಂತಹ ಯುವತಿ, ಆಕೆಯನ್ನ ಓಡಿಸಿಕೊಂಡು ಬಂದಂತಹ ನಾಲ್ವರು ಪುರುಷರು. ಹಾಗಾದ್ರೆ ಏನಿದು ಘಟನೆ ನಡೆದಿದ್ದು ಯಾವಾಗ ಅಂತ ಆ ವ್ಯಕ್ತಿ ಹೇಳಿದ್ದಾನೆ, ಆ ಬಗ್ಗೆ ಆತ ಏನು ಹೇಳಿದ್ದಾನೆ ಅನ್ನೋದನ್ನ ಯಥಾವತ್ತಾಗಿ ನಿಮಗೆ ವಿವರಿಸ್ತೀನಿ ಕೇಳಿ. ಮಾಧ್ಯಮಕ್ಕೆ ಆತ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾನೆ, ಮುಖವನ್ನು ಕೂಡ ಮರೆಮಾಚಿ ಅಂತ ಹೇಳಿದ್ದಾನೆ. ಮಲಯಾಳಿ ವ್ಯಕ್ತಿಯೊಬ್ಬರು ತಾನು ಧರ್ಮಸ್ಥಳದಲ್ಲಿ ಒಂದು ಘಟನೆಯನ್ನು ಕಂಡಿದ್ದೇನೆ ಅಂತ ಅದನ್ನು ವಿವರಿಸಿದ್ದಾರೆ. ಘಟನೆ ನಡೆದಿದ್ದು 2009 2010ರ ನಡುವಲ್ಲಿ. ಯುವತಿ ನಗ್ನವಾಗಿ ಓಡಿ ಬಂದಳು, ಆಕೆಯ ಮೈತುಂಬ ಗಾಯ, ರಕ್ತದ ಕಲೆಗಳಿದ್ದವು. ನನಗೆ ಹೆಡ್ಲೈಟ್ನಲ್ಲಿ ಯುವತಿ ಕಾಣ್ತಾ ಇದ್ಲು, ಅಂದ್ರೆ ಆತ ಟಿಪ್ಪರ್ನಲ್ಲಿ ಬರ್ತಾ ಇದ್ದ. ಆ ಸಂದರ್ಭದಲ್ಲಿ ಏನಾಯ್ತು ಅನ್ನೋದನ್ನ ಆತ ವಿವರಿಸಿದ್ದಾನೆ. ಏನಾಯ್ತು ಅಂತ ತಿಳಿಯೋದಕ್ಕೆ ನಾನು ಗಾಡಿ ನಿಲ್ಲಿಸಿ ಕೆಳಗೆ ಇಳಿದು ಯಾರಮ್ಮ ಅಂತ ಕೇಳಿದಾಗ ಆ ಯುವತಿ ರಸ್ತೆಯ ಎಡಭಾಗಕ್ಕೆ ಓಡಿ ಹೋದಳು. ಅದೇ ಸಮಯಕ್ಕೆ ಇಂಡಿಕಾ ಕಾರೊಂದು ಬಂತು. ಅದರಲ್ಲಿ ನಾಲ್ವರು ಯುವಕರು ಇದ್ದರು. ಅವರೆಲ್ಲರೂ ಗಡ್ಡ ಮೀಸೆ ಕ್ಲೀನ್ ಶೇವ್ ಮಾಡಿದ್ದರು. ಯಾರೂ ಅಂಗಿಯನ್ನ ಧರಿಸಿರಲಿಲ್ಲ. ಎಲ್ಲರೂ ಬಿಳಿ ಪಂಚೆ ಬಿಳಿ ಶಾಲನ್ನ ಧರಿಸಿದ್ದರು. ನನ್ನನ್ನು ನೋಡಿ ಯಾಕಿಲ್ಲಿ ಗಾಡಿ ನಿಲ್ಲಿಸಿದ್ಯಾ ಅಂತ ಕೇಳಿದ್ರು. ಇಲ್ಲಿ ಒಂದು ಹುಡುಗಿ ನಗ್ನವಾಗಿ ಓಡಿ ಬಂದಳು, ದೇಹದಲ್ಲಿ ತುಂಬಾ ಗಾಯಗಳಾಗಿದೆ, ನಿಮಗೆ ರಕ್ಷಿಸಲು ಸಾಧ್ಯವಾದರೆ ರಕ್ಷಿಸಿ ಅಂತ ಹೇಳಿದೆ. ಈ ವೇಳೆ ಯಾವ ಕಡೆಗೆ ಆಕೆ ಓಡಿದ್ದಾಳೆ ಅಂತ ಅವರು ಕೇಳಿದಾಗ ನಾನು ಆಕೆ ಬಲಗಡೆಗೆ ಓಡಿ ಹೋದಳು ಅಂತ ದಾರಿ ತಪ್ಪಿಸಿ ಹೇಳಿದೆ. ಆ ವೇಳೆ ಆ ಪುರುಷರು ಅವಳನ್ನ ಬಿಡಬೇಡಿ, ಹಿಡಿದುಕೊಳ್ಳಿ ಅಂತ ಬಲಭಾಗಕ್ಕೆ ಓಡಿದರು. ನಾನು ಗಾಡಿ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸಿದೆ. ಆ ವೇಳೆ ನೀನ್ಯಾಕೆ ಇಲ್ಲಿ ನಿಲ್ಲಿಸಿದ್ದು, ಹೋಗು ಹೋಗು ಅಂತ ಅವರು ಹೇಳಿದರು. ನಾನು ಮತ್ತೆ ಸ್ವಲ್ಪ ಮುಂದೆ ಹೋಗಿ ಗಾಡಿ ನಿಲ್ಲಿಸಿದೆ. ಆಗ ಆ ಪುರುಷರು ನನ್ನನ್ನ ಬೆದರಿಸಿದರು. ನಿನ್ನತ್ರ ಅಲ್ವಾ ಹೇಳಿದ್ದು ನಾವು ಹೋಗೋದಕ್ಕೆ, ಹೋಗಿಲ್ಲ ಅಂದ್ರೆ ಗಾಡಿಯನ್ನ ಪುಡಿ ಮಾಡ್ತೇವೆ, ನಿನ್ನನ್ನೂ ಪುಡಿ ಮಾಡ್ತೇವೆ ಅಂತ ಧಮಕಿ ಹಾಕಿದ್ರು ಅಂತ ಟಿಪ್ಪರ್ ಡ್ರೈವರ್ ಮಾಧ್ಯಮಗಳ ಎದುರು ವಿವರಿಸಿದ್ದಾನೆ. ಇದಲ್ಲದೆ ಮತ್ತೊಂದು ವಿಚಾರವನ್ನು ಆತ ತಿಳಿಸಿದ್ದಾನೆ. ಆ ಒಂದು ಘಟನೆ ನಡೆದು ಕೆಲವು ದಿನಗಳ ನಂತರ ಘಟನೆ ನಡೆದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಯುವತಿಯ ಮೃತದೇಹ ತೀವ್ರವಾಗಿ ವಿರೂಪಗೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು ಅಂತ ಆ ವ್ಯಕ್ತಿ ಹೇಳಿಕೊಂಡಿದ್ದಾನೆ. ಈಗ ಅನಾಮಧೇಯ ವ್ಯಕ್ತಿ ಮುಂದೆ ಬಂದು ಧರ್ಮಸ್ಥಳದ ವಿವಿಧ ಕಡೆಗಳಲ್ಲಿ ಅತ್ಯಾಚಾರ, ಕೊಲೆ ನಡೆಸಲಾಗಿರುವ ನೂರಾರು ಮೃತದೇಹಗಳನ್ನು ಹೂತಿಟ್ಟಿರುವುದಾಗಿ ಇತ್ತೀಚೆಗೆ ವ್ಯಕ್ತಿಯೊಬ್ಬ ಹೇಳಿಕೆ ನೀಡಿದ್ದ. ಅದರ ಬೆನ್ನಲ್ಲೇ ಒಬ್ಬೊಬ್ಬರಾಗಿ ಆಚೆ ಬರ್ತಿದ್ದಾರೆ. ಹಲವು ಘಟನೆಗಳ ಬಗ್ಗೆ ನಾವು ನೋಡಿದ್ದೀವಿ ಅಥವಾ ನಮ್ಮವರು ಕಾಣೆಯಾಗಿದ್ದಾರೆ, ಈ ರೀತಿಯ ವಿಚಾರಗಳು ಆಚೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಟಿಪ್ಪರ್ ಡ್ರೈವರ್ ಕೂಡ ಹೇಳಿರುವಂಥದ್ದು. ಕೇರಳದ ಖಾಸಗಿ ಸುದ್ದಿವಾಹಿನಿಯೊಂದು ಧರ್ಮಸ್ಥಳಕ್ಕೆ ಆಗಮಿಸಿ ಆ ವ್ಯಕ್ತಿಯ ಸಂದರ್ಶನವನ್ನ ಮಾಡಿದ್ದಾರೆ. ಅವರು ತಾವು ನೋಡಿರುವಂತಹ ಶಾಕಿಂಗ್ ಘಟನೆ ಅಂತ ಆ ಒಂದು ವಿಚಾರವನ್ನ ವಿವರಿಸಿದ್ದಾರೆ. ಅಲ್ಲದೆ ಈ ಘಟನೆ ಬಗ್ಗೆ ಎಲ್ಲಾದರೂ ಸಾಕ್ಷಿ ಹೇಳಬೇಕಾದ್ರೆ ನಾನು ನೋಡಿರುವ ವಿಚಾರವನ್ನ ಹೇಳೋದಕ್ಕೆ ಸಿದ್ಧ ಅಂತ ಮಾಧ್ಯಮಗಳ ಮುಂದೆ ಒಪ್ಕೊಂಡಿದ್ದಾರೆ. ಆ ವ್ಯಕ್ತಿಯ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗಿದೆ. ಘಟನೆ ಕುರಿತಾಗಿ ಹಲವು ಅನುಮಾನಗಳು ಸಹ ಮೂಡ್ತಾ ಇದೆ. ಈತ ಹೇಳಿರುವ ಹೇಳಿಕೆಯನ್ನು ಸಹ SIT ಪರಿಗಣಿಸಬೇಕು, ಆತನನ್ನು ವಿಚಾರಣೆಗೊಳಪಡಿಸಬೇಕು. ಇನ್ನು ವೀಕ್ಷಕರೇ, ಈ ಟಿಪ್ಪರ್ ಡ್ರೈವರ್ ಹೇಳಿರುವ ವಿಚಾರವಾಗಿಯೂ ಪರಾವಿರೋಧದ ಚರ್ಚೆ ನಡೀತಾ ಇದೆ. ಆ ವ್ಯಕ್ತಿ ಹೇಳಿರುವಂತಹ ಮಾತುಗಳನ್ನು ಕೇಳಿ ಈಗ ಜನ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಧರ್ಮಸ್ಥಳ ಕೇಸ್ನಲ್ಲಿ ಇವರೇ ಆರೋಪಿಗಳಂತ ಕೆಲವರನ್ನು ಸೂಚಿಸಿ ಆರೋಪಗಳನ್ನು ಮಾಡ್ತಾ ಇರುವಂತವರು ಒಂದು ಕಡೆ ಇದ್ದಾರೆ. ಇನ್ನು ಈ ಕೇಸ್ನಲ್ಲಿ ಹೇಳಿದ್ದೆಲ್ಲವನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವರ್ಗ ಮತ್ತೊಂದು ಕಡೆ. ಇವರುಗಳು ಟಿಪ್ಪರ್ ಡ್ರೈವರ್ ನೀಡಿರುವಂತಹ ಹೇಳಿಕೆಯನ್ನು ಗಮನಿಸಿ ಒಂದಷ್ಟು ಅಂಶಗಳನ್ನ ನೆಟ್ಟಿಗರು ಪಾಯಿಂಟ್ ಮಾಡ್ತಾ ಇದ್ದಾರೆ. ಮೊದಲನೆಯದಾಗಿ, ತೀವ್ರವಾಗಿ ವಿರೂಪಗೊಂಡ ಸ್ಥಿತಿಯಲ್ಲಿ ಯುವತಿಯ ದೇಹ ಪತ್ತೆಯಾಗಿತ್ತು ಅಂತ ಆ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಆದರೆ 2009 2010ರ ಅವಧಿಯಲ್ಲಿ ಆತ ಹೇಳಿದಂತೆ ಯಾವುದೇ ವಿರೂಪಗೊಂಡ ಸ್ಥಿತಿಯಲ್ಲಿ ಯುವತಿಯ ದೇಹ ಪತ್ತೆಯಾದ ಘಟನೆ ನಡೆದಿಲ್ಲ. ಆ ಬಗ್ಗೆ ಆಗಿನ ಮಾಧ್ಯಮಗಳಲ್ಲೂ ಈ ರೀತಿಯ ಮೃತದೇಹ ಪತ್ತೆಯಾದ ಬಗ್ಗೆ ವರದಿಯಾಗಿಲ್ಲ. ಹೀಗಾಗಿ ಇನ್ನೂ ಹೆಚ್ಚಿನ ತನಿಖೆಯನ್ನು ಪೊಲೀಸರು ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆ ಈ ಬಗ್ಗೆ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯಬೇಕಾಗಿದೆ. ಇನ್ನು ಎರಡನೇದಾಗಿ ಪಾಯಿಂಟ್ ಮಾಡಿರೋದು, ಆತ ಹೇಳಿರೋದು ಕಾರಿನಲ್ಲಿ ಆಕೆಯನ್ನ ಅಟ್ಟಾಡಿಸಿಕೊಂಡು ಬರುತ್ತಿದ್ರು ಅಂತ. ಈ ಬಗ್ಗೆನೂ ನೆಟ್ಟಿಗರು ಹಲವು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಆಕೆ ಕಾರಿಗಿಂತ ವೇಗವಾಗಿ ಓಡಿ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತಲೂ ಪ್ರಶ್ನೆ ಮಾಡಿದ್ದಾರೆ. ಇನ್ನು ವೀಕ್ಷಕರೇ, ಕಾರಿನಲ್ಲಿ ಇದ್ದವರು ಪಂಚೆ ಶಾಲು ಹಾಕಿಕೊಂಡಿದ್ರು ಅಂತ ಹೇಳಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ಹೇಳಿದಂತಿದೆ. ಇದು ಹಲವರನ್ನ ಕೆರಳಿಸಿದೆ. ಇದಲ್ಲದೆ ಘಟನೆಯ ಬಗ್ಗೆ ಪೊಲೀಸರಿಗೆ ಆತ ಯಾಕೆ ಆ ಸಂದರ್ಭದಲ್ಲಿ ದೂರು ಕೊಡ್ಲಿಲ್ಲ ಅನ್ನೋದು ಸಹ ಹಲವು ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಈ ಎಲ್ಲ ವಿಚಾರಗಳು ಹಲವು ಗೊಂದಲವನ್ನು ಮೂಡಿಸ್ತಾ ಇದೆ. ಹೀಗಾಗಿ ಈ ಬಗ್ಗೆಯೂ ಕೂಡ SIT ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನು ಬಯಲಿಗೆಳಿಬೇಕಾಗಿದೆ. ಈ ಕೇಸ್ನಲ್ಲಿ ಆಗ್ತಿರುವಂತಹ ಕೆಲವೊಂದು ಬೆಳವಣಿಗೆಗಳು ಸಾರ್ವಜನಿಕರಲ್ಲಿ ಗೊಂದಲ ಮೂಡಿಸ್ತಾ ಇದೆ. ತನಿಖೆಯ ದಾರಿ ತಪ್ಪಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ವೀಕ್ಷಕರೇ, ಈ ಕೇಸ್ನಲ್ಲಿ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಉದ್ದೇಶ. ಆದರೆ ಕೆಲವರು ಈ ಘಟನೆಯನ್ನೇ ಪ್ರಚಾರ ಪಡೆಯೋದಕ್ಕೂ ಬಳಸಿಕೊಳ್ತಾ ಇದ್ದಾರೆ. ಇದು ದುರಾದೃಷ್ಟದ ಸಂಗತಿ.
ಇದು ತನಿಖೆಗೆ, ಈ ಪ್ರಕರಣದ ತೀವ್ರತೆಗೆ ಮತ್ತಷ್ಟು ಪೆಟ್ಟು ಕೊಡ್ತಾ ಇದೆ. ಇತ್ತೀಚೆಗೆ ಕಿಡಿಗೇಡಿಯೋರ್ವ ತನ್ನ ಗುಂಪನ್ನು ಕಟ್ಟಿಕೊಂಡು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಬಂದಿದ್ದೀನಿ ಅಂತ ಹೇಳಿ ಕ್ಷೇತ್ರದ ವಿರುದ್ಧವಾಗಿ ಮಾತನಾಡಿದ್ದಲ್ಲದೆ ಅವಹೇಳನಕಾರಿ ಘೋಷಣೆ ಕೂಗ್ತಾ ಪುಂಡಾಟಿಕೆಯನ್ನು ಮೆರೆದಿದ್ದಾನೆ. ಧರ್ಮಸ್ಥಳಕ್ಕೆ ಬಂದಿದ್ದ ಆ ವ್ಯಕ್ತಿಯನ್ನ, ಆ ಯುವಕನನ್ನ ಸಾರ್ವಜನಿಕರೇ ತಡೆದು ಆತನ ಪುಂಡಾಟಕ್ಕೆ ಬ್ರೇಕ್ ಹಾಕಿದ್ದಾರೆ. ಗ್ರಾಮಸ್ಥರೇ ಆತನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಹಿಂದೆನೂ ಆತ ಪ್ರಚಾರಕ್ಕಾಗಿ ನಾನಾ ಕಸರತ್ತುಗಳನ್ನ ಮಾಡಿದ್ದ ಅಂತ ತಿಳಿದು ಬಂದಿದೆ. IPL ಸಂದರ್ಭದಲ್ಲಿ ಬೆಂಗಳೂರಿನ RCB ಪಂದ್ಯದ ವೇಳೆ ವಿರಾಟ್ ಕೊಹ್ಲಿಯನ್ನ ತಬ್ಬಿಕೊಳ್ಳೋದಾಗಿ ಸವಾಲು ಹಾಕಿ ಆತ ವಿಡಿಯೋ ಮಾಡಿ ಪೊಲೀಸರಿಂದ ಎಚ್ಚರಿಕೆಯನ್ನು ಪಡೆದುಕೊಂಡಿದ್ದ. ಪೊಲೀಸರು ಆಗ ಬಿಸಿ ಮುಟ್ಟಿಸಿದ್ರು ಆತನಿಗೆ. ಶರಣ್ ಎನ್ನುವ ಆತ ಪ್ರಚಾರ ಪಡೆಯೋದಕ್ಕಾಗಿ ಈ ರೀತಿಯ ಪುಂಡಾಟಿಕೆಯನ್ನು ಮೆರೆದಿದ್ದ. ಅದೇ ಶರಣ್ ಅನ್ನುವ ಯುವಕ ಇದೀಗ ಧರ್ಮಸ್ಥಳ ಕೇಸ್ ಹೆಚ್ಚು ಸದ್ದು ಮಾಡ್ತಾ ಇರೋದ್ರಿಂದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ತಾನು ಧರ್ಮಸ್ಥಳಕ್ಕೆ ಪಾದಯಾತ್ರೆ ನಡೆಸಿ ಪ್ರಚಾರವನ್ನು ಪಡೆದುಕೊಳ್ಳೋದಕ್ಕೆ ಮುಂದಾಗಿದ್ದ ಅಂತ ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಆ ಯುವಕನನ್ನ, ಆತನ ಜೊತೆಗಿದ್ದವರನ್ನ ಸ್ಥಳೀಯ ಗ್ರಾಮಸ್ಥರೇ ತಡೆದಿದ್ದಾರೆ. ಆ ಯುವಕನನ್ನ, ಆತನ ಗುಂಪನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ಕಿಡಿಗೇಡಿ ಯುವಕನ ಗುಂಪು ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಕಾರಣ ಆಯಿತು. ಸದ್ಯ ಪೊಲೀಸರು ನೆರೆದಂತಹ ಗುಂಪನ್ನ ಚದುರಿಸಿ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಧರ್ಮಸ್ಥಳ ಕೇಸ್ ಈಗ ಭಾರೀ ಸಂಚಲನವನ್ನು ಮೂಡಿಸಿದೆ. ಜೊತೆಗೆ ಕೆಲವರು ಈ ರೀತಿಯಾಗಿ ಪ್ರಚಾರ ಪಡೆದುಕೊಳ್ಳೋದಕ್ಕೆ ನಾನಾ ಕಸರತ್ತುಗಳನ್ನು ಸಹ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ತನಿಖೆ ದಾರಿ ತಪ್ಪದೇ ಇರಲಿ, ಸಂತ್ರಸ್ತರಿಗೆ ನ್ಯಾಯ ಸಿಗಲಿ ಅನ್ನೋದೇ ನಮ್ಮ ಆಶಯ. ಹಾಗಾದ್ರೆ ವೀಕ್ಷಕರೇ, ಧರ್ಮಸ್ಥಳ ಕೇಸ್ನಲ್ಲಿ ಆಗ್ತಿರುವ ಬೆಳವಣಿಗೆ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.